ವಾಲ್ಮೀಕಿ ಸಂಘದ ಹೋರಾಟ ಮಾಡಬೇಕಾದ್ರೆ ವಾಲ್ಮೀಕಿ ಮಂದಿಗೆ ಅನ್ಯಾಯ ಆಗ್ಯದ. ಬೆಂಗಳೂರ್ದಾಗಿರುವ MLAಗಳು ಅನ್ಯಾಯ ಆಗ್ಯದ. ನಮ್ಮದು ದೊಡ್ಡ ದುಡ್ಡು ಇದ್ದದ್ದು ಎಲ್ಲ ಮತ್ತೊಂದು ಕಡೆ ಬಳಸ್ಕೊಂಡು ಹೋಗ್ಯಾರ. ಅದರ ದೇಶದಿಂದ ಇವತ್ತು ಹೋರಾಟ ಮಾಡ್ತೇವೆ. MLAಗಳಿಗೆ ಆಗ್ಯದ, ಪೊಲೀಸ್ ಡಿಪಾರ್ಟ್ಮೆಂಟ್ ಒಳಗೆ ಅನ್ಯಾಯ ಆಗ್ಯದ. ಈಗ ನಮ್ಮವ್ರಿಗೆ, ಈ ಬಡ ಜನರಿಗೆ ಎಲ್ಲ ಹೋರಾಟ ಆಗೋದು ಕಾರಣ ಏನಪ್ಪ ಅಂದ್ರೆ, ಯಾವ ಸೌಲಭ್ಯ ಸಿಗ್ಲಾಗ್ತಾ ಇಲ್ಲ. ಅದಕ್ಕೆ ನಾವು ಉಗ್ರ ಹೋರಾಟ ಮಾಡ್ತೇವೆ ಅಂತೇಳಿ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಡಬೇಕಾಗ್ತದೆ ಅಂಥೇಳಿ ಇವತ್ತು ನಮ್ಮ ತೀರ್ಮಾನ ಆಗ್ಯದ ಎಲ್ಲರೂ. ಅದರ ದಶಿಂದ ನಾಳೆ 16 ತಾರೀಕಿಗೆ ಸಿದ್ದೇಶ್ವರ ಗುಡಿದಿಂದ ಇದು ಗಾಂಧಿ ಚೌಕ, ಗಾಂಧಿ ಚೌಕ ಬಸವೇಶ್ವರ, ಬಸವೇಶ್ವರ ಆಗನ ಅಂಬೇಡ್ಕರ್ ಚೌಕ, DCಗೆ ಮನವಿ ಕೊಟ್ಟು ದೊಡ್ಡ ಹೋರಾಟ ಒಳಗೆ ಮಾಡ್ತೇವೆ ಅಂತೇಳಿ ಇವತ್ತಿನ ದಿವಸ ಎಲ್ಲರಿಗೆ ತಿಳಿಸ್ತೇವೆ. ದಯವಿಟ್ಟು ಎಲ್ಲ ವಾಲ್ಮೀಕಿ ಬಂಧುಗಳು ಎಲ್ಲ ಭಾಗವಹಿಸಬೇಕು, ಮತ್ತವರು ಭಾಗವಹಿಸ್ಬೇಕಂತ ಹೇಳಿ ವಿನಂತಿ ಮಾಡ್ಕೋತೇವೆ.